ಯಲ್ಲಾಪುರ ಪಟ್ಟಣದ ನಾಯಕನಕೇರಿ ದತ್ತ ಮಂದಿರದ ಸಂಪ್ರೋಕ್ಷಣ್ಯ ಕಾರ್ಯಕ್ರಮ ಸಂಪನ್ನ. ಪಟ್ಟಣದ ನಾಯಕನಕೆರೆ ದತ್ತ ಮಂದಿರದ ಸಂಪ್ರೋಕ್ಷಣ್ಯ ಕಾರ್ಯಕ್ರಮ ಗುರುವಾರ ರಾತ್ರಿ ಸುಮಾರು 8:30ಕ್ಕೆ ಪಲ್ಲಕ್ಕಿ ಸೇವೆಯೊಂದಿಗೆ ಸಂಪನ್ನಗೊಂಡಿತು. ಕಳೆದ ಡಿಸೆಂಬರ್ 14ರಂದು ಲೋಕಾರ್ಪಣೆಗೊಂಡ ಪಟ್ಟಣದ ನಾಯಕನಕೆರೆಯ ದತ್ತ ಮಂದಿರದ ಸಂಪ್ರೋಕ್ಷಣ್ಯ ಕಾರ್ಯಕ್ರಮ ನೂತನ ಮೂರ್ತಿಯ ಪ್ರತಿಷ್ಠಾಪನೆ ಹಾಗೂ ಅಷ್ಟಬಂಧ ಕಾರ್ಯಕ್ರಮದ ನಂತರ 47ನೇ ದಿನ ದತ್ತಮೂರ್ತಿಗೆ ಧಾರ್ಮಿಕ ವಿಧಿವಿಧಾನ ಮೂಲಕ ಅಭಿಷೇಕ ನೆರವೇರಿಸಲಾಯಿತು. ಗೋಕರ್ಣದ ತಾಂತ್ರಿಕರಾದ ವಿದ್ವಾನ್ ಅಮೃತೇಶ್ ಹಿರೇ ಅವರ ಆಚಾರತ್ವದಲ್ಲಿ ದತ್ತ ಮಂದಿರದ ಅಧ್ಯಕ್ಷ ಗೋಪಾಲಕೃಷ್ಣ ಭಟ್ ಹಂಡ್ರಮನೆ ದಂಪತಿಗಳ ಯಜಮಾನತ್ವದಲ್ಲಿ ಸಂಪ್ರೋಕ್ಷಣ್ಯ ಹವನ, ದತ್ತ ಮೂಲ ಮಂತ್ರ ಹವನ ಹಾಗೂ ವಿವಿಧ ಧಾರ್ಮಿಕ ಕಾರ್ಯಗಳು ಜರುಗಿದವು. ಪೂರ್ಣಾಹುತಿ, ಮಹಾಮಂಗಳಾರತಿ ನಂತರ ಅನ್ನ ಸಂತರ್ಪಣೆ ನಡೆಯಿತು. ಈ ಸಂದರ್ಭದಲ್ಲಿ ದೇವಸ್ಥಾನದ ನಿರ್ಮಾಣದಲ್ಲಿ ಸಹಕರಿಸಿದ ಮಹಾದಾನಿಗಳಿಗೆ ಗೌರವಾರ್ಪಣೆ ಮಾಡಲಾಯಿತು. ವಿದ್ವಾನ್ ಅಮೃತೇಶ್ ಹಿರೇ ಆಶೀರ್ಗ್ರಹಣ ಮಾಡಿ, ಅಮೃತ ಸಿದ್ಧಿ ಯೋಗದಲ್ಲಿ ಪ್ರತಿಷ್ಠಾಪನೆಯಾದ ದತ್ತಮೂರ್ತಿಗೆ ಮಹಾನ್ ಶಕ್ತಿ ಲಭಿಸಿದೆ. ದತ್ತನ ಆರಾಧನೆ ಪೂಜೆಯ ಮೂಲಕ ಭಕ್ತರಿಗೆ ದತ್ತನ ಕೃಪೆ ಸದಾ ಇರಲಿದೆ. ನಿರಂತರ ದತ್ತನ ಸೇವೆಯಲ್ಲಿ ಪಾಲ್ಗೊಳ್ಳುವ ಮೂಲಕ ದತ್ತನ ಅನುಗ್ರಹ ಪಡೆದುಕೊಳ್ಳಿ ಎಂದು ಭಕ್ತರನ್ನು ಆಶೀರ್ವದಿಸಿದರು. ದೇವಸ್ಥಾನದ ನಿರ್ಮಾಣದ ಉಸ್ತುವಾರಿ ಮಹೇಶ್ ಚಟ್ನಳ್ಳಿ ಮಾತನಾಡಿ, ಪ್ರತಿ ಹುಣ್ಣಿಮೆಯಂದು ಸತ್ಯದತ್ತ ವ್ರತ ಹಾಗೂ ಅನ್ನ ಸಂತರ್ಪಣೆ ಹಮ್ಮಿಕೊಳ್ಳಲಾಗುವುದು. ಇದರಲ್ಲಿ ಸೇವಾರ್ಥಿಯಾಗಲು ಪಾಲ್ಗೊಳ್ಳಲು ಭಕ್ತರಿಗೆ ಅವಕಾಶವಿದೆ. ದೇವಸ್ಥಾನದ ನಿರ್ಮಾಣದಲ್ಲಿ ಸಹಕರಿಸಿದ ಎಲ್ಲರಿಗೂ ದತ್ತನ ಕೃಪೆ ಇರಲಿ, ಮುಂದೆಯೂ ದತ್ತನ ಸೇವೆಯಲ್ಲಿ ಪಾಲ್ಗೊಳ್ಳಿ ಎಂದರು. ಸಂಜೆ ಮಾತೆಯರಿಂದ ವಿಷ್ಣು ಸಹಸ್ರನಾಮ ಪಠಣ, ನಂತರ ರಾತ್ರಿ ಪಲ್ಲಕ್ಕಿ ಸೇವೆ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ದೇವಸ್ಥಾನ ನಿರ್ಮಾಣ ಸಮಿತಿಯ ಶಾಂತಾರಾಮ್ ಹೆಗಡೆ, ಪ್ರಶಾಂತ್ ಹೆಗಡೆ, ಶ್ರೀರಂಗ್ ಕಟ್ಟಿ, ಕೆಟಿ ಭಟ್ ಗುಂಡ್ಕಲ್, ಎಸ್.ವಿ. ಅಜ್ಜಿ, ನಾಗರಾಜ್ ಮದ್ಗುನಿ, ನರಸಿಂಹ ಗಾಂವ್ಕರ್, ಶ್ರೀಪತಿ ಹಳೆಮನೆ, ಮಹೇಶ್ ಗೌಳಿ, ನಾಗೇಶ್ ಯಲ್ಲಾಪುರ್ಕರ್, ಶಿವಾನಂದ ಹೆಗಡೆ, ಮಂಜುನಾಥ್ ಹೆಗಡೆ ಯಲ್ಲಾರ್ಗದ್ದೆ, ಪ್ರಮುಖರಾದ ವೇಣುಗೋಪಾಲ್ ಮದ್ಗುನಿ, ಪ್ರಹ್ಲಾದ್ ಆಚಾರ್ಯ, ಎಂ.ಎ. ಹೆಬ್ಬಳ್ಳಿ, ಕೃಷ್ಣಾನಂದ ದೇವನಳ್ಳಿ, ನಿತ್ಯಾನಂದ ಬಾಂದೇಕರ್, ಬಾಬು ಬಾಂದೇಕರ್, ಅನಂತ್ ಬಾಂದೇಕರ್, ಶ್ರೀಧರ್ ಹೆಗಡೆ, ಉಮೇಶ್ ಪೈ, ವಿ.ಪಿ. ನಾಯ್ಕ್, ಶ್ರೀನಿವಾಸ್ ಗಾಂವ್ಕರ್ ಮುಂತಾದವರು ಇದ್ದರು.
ಚಾರಿಷ್ಟಂಚಾಸ್ತು.
ಯುಷ್ಮಾದುತ್ತರಾದಯುಷ್ಮಾತ್.
ನಮಸ್ತೆ ಸ್ವಾಮಿನೇ. ಕಾಮಶ್ಚ ಮೇ ಕಾಮಶ್ಚ ಮೇ ಭದ್ರಂಚ ಮೇ ಶ್ರೇಯಶ್ಚ ಮೇ ವತ್ಸಶ್ಚ ಮೇ ಯಶಶ್ಚ ಮೇ ಫಲಶ್ಚ ಮೇ.